ನಮಸ್ಕಾರ ಸ್ನೇಹಿತರೆ, ನಾನು prabhumavinamar. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಾಲಜ್ಞಾನಿ ಸದಾಶಿವಮುತ್ತ್ಯಾ 2025ರಲ್ಲಿ ಬಗ್ಗೆ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾನಾಂತರ ಚರ್ಚೆಗಳು ಬಂದಿದ್ದವು. ಬಬಲಾದಿ ಮಠದ ಕಾಲಜ್ಞಾನಿ ಎಂದರೆ ಸಾಕಷ್ಟು ಪ್ರಸಿದ್ಧಿ ಪಡೆದುಕೊಂಡಿರುವಂಥದ್ದು.
ಹಿರೆಹೊಳೆಯ ದಂಡಿ ಬಬಲಾದಿ ಪುಣ್ಯಕ್ಷೇತ್ರದಿ ಜಗದೋದ್ಧಾರಕ ಚಕ್ರವರ್ತಿ ನೀನು ನೆಲೆಸಿದಿ.
ಈ ವರ್ಷ ರಾಜ್ಯದಲ್ಲಿ ಏನಾಗುತ್ತದೆ, ದೇಶದಲ್ಲಿ ಏನಾಗುತ್ತದೆ, ಸದಾಶಿವಮುತ್ತ್ಯಾ ಮೊದಲೇ ಭವಿಷ್ಯವನ್ನು ನುಡಿದಿದ್ದಾರೆ. ಪ್ರತಿ ವರ್ಷ ಈ ಮಠದಲ್ಲಿ ಪೂಜ್ಯರು ತಮ್ಮ ಗುರುಗಳು 500 ವರ್ಷಗಳ ಹಿಂದೆ ಬರೆದಿಟ್ಟಿರುವ ಕಾಲಜ್ಞಾನವನ್ನು ನುಡಿಯುತ್ತಾರೆ. ಅಲ್ಲದೆ ಈ ಕಾಲಜ್ಞಾನವನ್ನು ತಿಳಿಯಲು ದೂರ ದೂರಿಂದ ರಾಜ್ಯದ ಮತ್ತು ದೇಶದ ಜನರು ಇಲ್ಲಿಗೆ ಆಗಮಿಸುತ್ತಾರೆ. 2025ರಲ್ಲಿ ಏನೇನೋ ಆಗುತ್ತದೆ ಎಂದು ಜನರ ಕಣ್ಣು ಬಬಲಾದಿ ಕಡೆ ಹೊರಳಿಬಿಟ್ಟಿತ್ತು. ಈ ವರ್ಷ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತ್ತು ತಿಳಿಯಿರಣ್ಣ ಎಂದು ಸದಾಶಿವಮುತ್ತ್ಯಾ ಕಾಲಜ್ಞಾನವನ್ನು ತಿಳಿ ಹೇಳಲಾಗಿದೆ. ಅಲ್ಲದೆ ಈ ವರ್ಷ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳು ಆಗಲಿದ್ದು, ಜನರಿಗೆ ಬಂಧುತ್ವದ ಬಗ್ಗೆ ತಿಳಿಯಲು ಸಮಯ ಬಂದಿದೆ. ಈ ವರ್ಷ ನೀರಿನ ಕೊರತೆ ಕಾಡಲಿದೆ. ರಾಜ್ಯ ರಾಜಕೀಯದಲ್ಲಿ ಭಾರೀ ಬದಲಾವಣೆ ಆಗಲಿದೆ. ಭೂಕಂಪ, ಅಗ್ನಿ ದುರಂತ ಹೆಚ್ಚು ಆಗಲಿದೆ. ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚಾಗುತ್ತಿದೆ. ಕಾಡ್ಗಿಚ್ಚು ಹೆಚ್ಚು ಆಗಲಿದೆ. ಎಲ್ಲ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆಗೆ ಬರುವಂತ ಆಗಲಿದೆ. ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರುತ್ತವೆ. ದೇಶದ ಆರ್ಥಿಕತೆ, ರಾಜ್ಯದ ಆರ್ಥಿಕತೆ ಹಾನಿಯಾಗುತ್ತದೆ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈ ಸಾಧಿಸುತ್ತಾರೆ ಎಂದು ಕಾಲಜ್ಞಾನಿಯಲ್ಲಿ ಹೇಳಲಾಗಿದೆ.
ಅಲ್ಲದೆ ದೇಶದಲ್ಲಿ ಕಳ್ಳರ ಕಾಟ ಮತ್ತಷ್ಟು ಹೆಚ್ಚು ಆಗಲಿದೆ ಅಂತೆ. ಮಳೆ ಬೆಳೆ ಮಧ್ಯಮ ಪ್ರಮಾಣದಲ್ಲಿ ಇರಲಿದೆ ಅಂತೆ. ಜನ ಸಾಮಾನ್ಯರಿಗೆ ವಿವಿಧ ರೋಗಗಳು ಬರಲಿದೆ ಅಂತೆ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಸಿಗಲಿದೆ. ರಾಷ್ಟ್ರದ ನಾಯಕರಿಗೆ ಅನಿಷ್ಟ ಕಾದಿದ್ದು ಆಳುವ ಮಹಾನಾಯಕರಿಗೆ ಅಪಾಯವಿದೆ. ಈ ಬಾರಿ ಜೋರಾಗಿ ಗಾಳಿ ಬೀಸಲಿದೆ. ಆಳುವ ದೊರೆಗಳಿಗೆ ಕಿತ್ತಾಟ ಹೆಚ್ಚು ಆಗಲಿದೆ. ಯುದ್ಧ ದೇಶಕ್ಕೆ ಕೆಡುಕು ಸಂಭವಿಸುತ್ತದೆ. ಕಾಳು ಕಡಿಗಳ ಬೆಲೆ ಗಗನಕ್ಕೇರಲಿದೆ. ಮಹಾನಗರಿಗಳಿಗೆ ತೊಂದರೆ ಇದೆ. ಬೆಲೆ ಏರಿಕೆಯಿಂದ ಜನರು ತೊಂದರೆಯನ್ನು ಅನುಭವಿಸುತ್ತಾರೆ ಎಂದು ಕಾಲಜ್ಞಾನದಲ್ಲಿ ಹೇಳಲಾಗಿದೆ. ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು, ಅಷ್ಟರೂ ಈ ಬಬಲಾದಿ ಮಠದ ಹಿನ್ನೆಲೆ ಏನು? ಲಾಡಿ ಮಠದ ಕಾಲಜ್ಞಾನಿ ನಿಜವಾಗುತ್ತಾ? ಯಾರು ಈ ಸದಾಶಿವಮುತ್ತ್ಯಾ ಅನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ prabhumavinamar ಚಾನಲ್ಗೆ ನಿಮ್ಮ ಬೆಂಬಲವಿರಲಿ ಸ್ನೇಹಿತರೆ. ವಿಜಯಪುರವೆಂದರೆ ನೆನಪಾಗುವುದು ಶಿವಶರಣೀಯರ ನಾಡು ಎಂದು ಪ್ರಖ್ಯಾತಿ ಪಡೆದಿದೆ. ವಿಜಯಪುರದ ಪುರಾತನದ ಹೆಸರು ಬಿಜ್ಜನಹಳ್ಳಿ. ಈ ಜಿಲ್ಲೆ ಐತಿಹಾಸಿಕ ಸ್ಥಳದಿಂದ ಕೂಡಿದ್ದು 10 ಮತ್ತು 11ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರಿಂದ ಸ್ಥಾಪಿಸಲಾದ ಪ್ರಖ್ಯಾತವಾದ ನೆಲೆ. ಈ ನಾನಾ ರಾಜ್ಯವಂಶ ಹೇಳಿಕೆ ಕೇಂದ್ರವಾಗಿದ್ದು ಮಾತ್ರವಲ್ಲ, ಇತಿಹಾಸ ಪ್ರಸಿದ್ಧ ನಾನಾ ಸ್ಮಾರಕಗಳು ನೆಲೆಬೀಡು ಎಂದು ಪ್ರಸಿದ್ಧವಾಗಿದೆ. ಇಂಥ ಜಿಲ್ಲೆಗಳಲ್ಲಿ ನೆಲೆದಿರುವ ಈ ಪುಟ್ಟ ಹಳ್ಳಿಯೇ ಬಬಲಾದಿ. ಈ ಬಬಲಾದಿ ಹೆಸರು ಬರಕ್ಕೆ ಕಾರಣ ಬಬಲಿ ಗಿಡಗಳು ಆವರಿಸಿ ದಟ್ಟ ಅರಣ್ಯ ಪ್ರದೇಶವಾಗುತ್ತಿತ್ತು ಅಂತೆ. ಅದಕ್ಕೆ ಬಬಲಾದಿ ಎಂದು ಕರೆಯುತ್ತಾರೆ. ಇದು ಈಗಿನ ಹೆಸರು ಅಲ್ಲ, 500 ವರ್ಷಗಳ ಹಿಂದೆ ಇಟ್ಟಿದ್ದ ಹೆಸರು. ಇದು 500 ವರ್ಷಗಳ ಹಿಂದೆಯೇ ಪವಿತ್ರ ಪುಣ್ಯ ಸ್ಥಾನವೆಂದು ಮಾರಲ್ಪಟ್ಟಿದೆ. ಕಾಲಜ್ಞಾನಿಯಿಂದಲೇ ಪ್ರಸಿದ್ಧಿ ಪಡೆದ ಮಠ ವಿವೇಕ ಸಂಪ್ರದಾಯವನ್ನು ಹೊಂದಿದೆ. ಪ್ರತಿ ವರ್ಷ ಶಿವರಾತ್ರಿ ಅಮಾವಾಸ್ಯೆಯಂದು ಜರುಗುವ ಜಾತ್ರೆಗೆ ಚಂದ್ರಗಿರಿ ತಾಯಿಯು ಜಾತ್ರೆ ಎಂದು ಕರೆಯಲಾಗುತ್ತದೆ. ಬಬಲಾದಿ ಶಿವಶರಣಗಳು ವಚನಗಳಲ್ಲಿ ಉಲ್ಲೇಖ ಇರುವಂತೆ ಚಂದ್ರಮ ದೇವಿಯ ಶ್ರೀಶೈಲ ಪರ್ವತದ ತಪ್ಪಲಿನಲ್ಲಿರುವ ತೆಗುರು ಎಂಬ ಪಟ್ಟಣದ ರಾಜ ಹೇಮಚಂದ್ರನ ಮಗಳು ಚಾಮುಂಡಿ ದೇವಿಯು ಅವತಾರವಾಗಿ ಲೋಕ ಉದ್ಧಾರಕ್ಕಾಗಿ ಜನಿಸಿದ ಈ ಕಿರಿ ಮಹಿಮೆಯೇ ಕಂಡ ಮರಳ ಮಹಿಮೆ ಸಿದ್ಧರು ತಮ್ಮೊಂದಿಗೆ ಕರೆತಂದು ಆಲಮಟ್ಟಿ ಕೃಷ್ಣಾ ತೀರದ ಸಮೀಪದಲ್ಲಿ ಚಂದ್ರಗಿರಿ ಬಿಟ್ಟರು. ಅಲ್ಲಿಯೇ ದೇವಿಯೇ ಕಠಿಣ ಪರಿಸ್ಥಿತಿಯಿಂದ ಸ್ಥಾರಕವನ್ನು ಸಿದ್ಧಿಸಿಕೊಂಡು ಜನಮನದ ಬಯಕೆಯಂತೆ ಚಂದ್ರಮಿ ದೇವಿ ಆಗುತ್ತಾಳೆ. ಬಬಲಾದಿಯಲ್ಲಿ ದೇವಿ ಅಡವಿಯಲ್ಲಿ ಗೊಲ್ಲರ ಬೇಟೆಗಾರ ಅಪ್ಪಟಗಳಿಂದ ಅಧಿಕವಾಗುತ್ತಿತ್ತು. ಚಂದ್ರಮ್ಮ ತಾಯಿ ಸರ್ಪದ ರೂಪವಾಗಿ ಬಬಲಾದಿ ಬರುತ್ತಾಳೆ. ಅಲ್ಲಿಯ ದೇವಸ್ಥಾನವು ಇಲ್ಲಿವರೆಗೆ ಇನ್ನೂ ಇದೆ. ಪ್ರತಿ ವರ್ಷ ಜಾತ್ರೆ ಜರುಗುತ್ತದೆ. ಸೀತಮನಿ, ಅರಳದಿನಿ, ಬಬಲಾದಿ ಹೀಗೆ ನಾನಾ ಕಡೆ ಚಂದ್ರತಾಯಿ ದೇವಸ್ಥಾನ ಸಾಕಷ್ಟು ಇದ್ದು ಅವುಗಳಿಗೆಲ್ಲ ಮೂಲ ಸ್ಥಾನ ಚಂದ್ರಗಿರಿಯಂತೆ. ಆದರೆ ಚಿಕ್ಕಪ್ಪನವರು ಮಠದ ಪೀಠವೆಂದರೆ ಸನ್ಮುಖ ಪೀಠಾಧಿಪತಿಗಳಾಗಿ ಲೋಕ ಸಂಚಾರಿಯಾದರು. ಮಠದ ಪರಂಪರೆಯಲ್ಲಿ 10ನೇ ಸ್ವಾಮಿಗಳು ಆಗಿ ಹೋಗಿದ್ದಾರೆ. ಅವರಲ್ಲಿ 18ನೇ ಶತಮಾನದಲ್ಲಿ ಸದಾಶಿವ ಸ್ವಾಮಿಗಳು ಪವಾಡ ಪುರುಷಗಳು ಆಗಿ ನೂರಾರು ಲೋಕ ಉದ್ಧಾರಕ್ಕಾಗಿ ಅನೇಕ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಮಠವು ಸರ್ವಧರ್ಮದ ಕೇಂದ್ರವಾಗಿ ಮಾರಲ್ಪಟ್ಟಿದೆ. ಸ್ವಾಮಿಗಳ ಹಸಿರು ರುಮಾಲು, ಬೆಳ್ಳಿ ಕಾಲುಗಡೆ, ಬೆತ್ತ, ಕುದುರೆ ಇವುಗಳನ್ನು ಬಳಕೆ ಮಾಡುವುದು ಮಠದ ಸಂಪ್ರದಾಯ. ಮುಂದೆ ಘಟಿಸಬಹುದಾದ ಸಂಗತಿಗಳ ಬಗ್ಗೆ ತಮ್ಮ ನೀತಿ ಪದ್ಧತಿಗಳನ್ನು ತಿಳಿ ಹೇಳಿದ ಚಿಕ್ಕಪ್ಪನವರು ನುಡಿಗಳನ್ನು ಜನರು ಮಾತಿನಲ್ಲಿಯೇ ಇನ್ನೂ ಕೇಳಬಹುದು. ಚಂದ್ರಮ್ಮ ತಾಯಿ ಇಲ್ಲಿ ಜೀವಂತವಾಗಿ ಸಮಾಧಿಯಾಗಿದ್ದಾಳೆ. ಪ್ರಸಿದ್ಧಿ ಇದೆ. ಚಂದ್ರಮ್ಮ ತಾಯಿ ವಿಜೃಂಭಣೆಯಿಂದ ನಡೆಯುತ್ತದೆ. ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ಳುವ ಭಕ್ತರಿಗೆ ಬೇಡಿದ ವರವನ್ನು ದಯಾಪಾಲಿಸುತ್ತಾಳೆ. ತಾಯಿಯ ಆಶೀರ್ವಾದದಿಂದ ಸದಾಶಿವ ಸ್ವಾಮಿಗಳು ವಾಕಸಿದ್ಧಿ ಇದೆ ಎಂದು ನಂಬಿಕೆ ಇದೆ. ದೇವಾಲಯದಲ್ಲಿ ಸಿದ್ಧರ ರಾಮಿಶ್ರರು, ಚಂದ್ರಗಿರಿ ದೇವಿ, ಓಂಕಾರರಾಯ ಸ್ವಾಮೀಜಿ, ಗಂಗಾಧರ ಸ್ವಾಮೀಜಿಗಳು ಹೀಗೆ 10 ಪವಾಡ ಪುರುಷಗಳ ಗದ್ದುಗೆಗಳು ಸಾಲಾಗಿ ಪೂಜೆಗೊಳ್ಳಲಾಗುತ್ತದೆ. ಒಂದೇ ಸ್ಥಳದಲ್ಲಿ ಸರ್ವ ಸ್ವಾಮಿಗಳ ಮೂರ್ತಿ ದರ್ಶನವಾಗುತ್ತದೆ. ಈ ಮಠದಲ್ಲಿ ಇರುವ ತ್ರಿಕಾಗ್ನಿ ಜ್ಞಾನಿ ಚಿಕ್ಕಪ್ಪನವರು ತಮ್ಮ ಸದಾಶಿವ ಮುತ್ಯವರ ಚಂದ್ರಗಿರಿ ದೇವಿಯ ಆರಾಧಕರು. ಈ ಇಬ್ಬರು ಪವಾಡ ಪುರುಷಗಳು ಸೇರಿ ಒಟ್ಟು 10 ಗದ್ದಿಗೆಗಳು ಇದ್ದು, ಈ ಗದ್ದಿಗೆಗಳಿಗೆ ಮೇಲೆ ಮದ್ಯವನ್ನು ಹಾಕುವ ಮೂಲಕ ನೈವೇದ್ಯವನ್ನು ಅರ್ಪಿಸುತ್ತಾರೆ. ಇಲ್ಲಿ ತೀರ್ಥವೆಂದರೆ ಪ್ರಸಾದವೆಂದರೆ ದಾರು. ಈ ಗದ್ದಿಗೆಯ ಮೇಲೆ ದಾರುವನ್ನು ಹಾಕಿ ನೈವೇದ್ಯವನ್ನು ಜನರು ಅರ್ಪಿಸುತ್ತಾರೆ. ಸಾರವಾಡ ಗ್ರಾಮದಿಂದ ಬಂದ ಚಿಕ್ಕಪ್ಪನವರು ಇಲ್ಲಿ ಬಂದು ನೆಲೆಸುತ್ತಾರೆ.
ಅಂದು ಸಮಾಧಿ ಸ್ಥಳದಲ್ಲಿ ಹಾವು, ಮುಂಗುಸಿ, ಇಲಿ, ಬೆಕ್ಕು, ಆಡು, ತೋಳ, ಮೊಲ, ನಾಯಿ ಮುಂತಾದವುಗಳು ಅಲ್ಲಿ ಅನ್ಯೋನ್ಯವಾಗಿ ಬದುಕುತ್ತಿವೆಯಂತೆ. ಸುಮಾರು ನಾನಾರು ವರ್ಷಗಳ ಹಿಂದೆ ತ್ರಿಕಾಲಜ್ಞಾನಿ ಬಗ್ಗೆ ಭವಿಷ್ಯ ಬರೆಯಲಾಗಿತ್ತು. ಇಲ್ಲಿ ಚಿಕ್ಕಪ್ಪನವರ ಸ್ವಾಮೀಜಿ ನೆಲೆಸಿದ್ದು ಮೇಲೆ ಅವರ ಬಳಿಕ ಸದಾಶಿವಮುತ್ತ್ಯಾ ಸೇರಿದಂತೆ ಇತರೆ ಒಟ್ಟು 8 ಜನಗಳು ಸಿದ್ಧಿ ಪುರುಷಗಳು ಬಂದು ನೆಲೆಸಿರುತ್ತಾರೆ. ಈ ಸದುಪುರುಷರು ಮಾಡಿದ ಪವಾಡಗಳಿಗೆ ಲೆಕ್ಕವಿಲ್ಲ. ಇವರು ಆಡುವ ಮಾತುಗಳು ನಿಜವಾಗುತ್ತಿದ್ದವು, ಹಾಕುವ ಶಾಪಗಳು ತಟ್ಟುತ್ತಿದ್ದವು. ಇವರು ಹೇಳಿದ ಭವಿಷ್ಯಗಳು ಎಂದಿಗೂ ನಿಜವಾಗುತ್ತಲೇ ಬಂದಿದ್ದಿವೆ. ಮಠದ ಗುರುವನ್ನು ಕೃಷ್ಣಾ ನದಿಯಿಂದ ಮಠದವರೆಗೆ ಹೆಗಲ ಮ್ಯಾಗ ಹೊತ್ತುಕೊಂಡು ಬರುತ್ತಾರೆ. ಕೃಷ್ಣಾ ನದಿಯಿಂದ ಮಠದವರೆಗೆ 4 ಬಾರಿ ಭವಿಷ್ಯ ಹೇಳಲಾಗುತ್ತದೆ. 5ನೇ ಬಾರಿ ಮಠದ ಗುರು ಮಾತೆಯೇ ಎದುರು ಶಿಷ್ಯಮಗ ಭವಿಷ್ಯ ಹೇಳುತ್ತಾನೆ. ಜಗತ್ತಿನಲ್ಲಿ ಭವಿಷ್ಯದಲ್ಲಿ ನಡೆಯುವ ಘಟಿಸಬಹುದಾದ ದುರಂತಗಳು, ಮಳೆ ಬೆಳೆಗಳು, ಪ್ರಳಯ ಮತ್ತು ಇನ್ನಿತರ ಸುಖ ದುಃಖಗಳ ಘಟನೆಗಳು ಇಲ್ಲಿ ಹೇಳುತ್ತಾರೆ. ಇಲ್ಲಿ ಹೇಳುವ ಭವಿಷ್ಯ ಕರಿಕಲ್ಲಿನ ಮೇಲೆ ಬಿಳಿಗಿರಿ ಹೇಳಿದಷ್ಟು ನಿಖರವಾಗಿರುತ್ತದೆ ಎಂದು ಭಕ್ತರ ನಂಬಿಕೆ. ಹಾಗೆ ಶತಶತಮಾನದಲ್ಲಿ ಹೇಳಿದ ಭವಿಷ್ಯ 100ರಷ್ಟು ಫಲಿಸಿದೆ ಎಂದು ಇಲ್ಲಿನ ಜನರು ನಂಬಿಕೆ ಇದೆ. ಅದಕ್ಕೆ ಉದಾಹರಣೆಯಂತೆ ರೇಡಿಯೋ ರೈಲು ಬರಲಿದೆ ಎಂದು ಇಲ್ಲಿ ಹಲವಾರು ಶತಮಾನಗಳಲ್ಲಿ ಭವಿಷ್ಯ ನುಡಿದಿದ್ದರು. ಇದು ಇಂದಿಗೂ ನಿಜವಾಗಿದೆ. ಇನ್ನು ಇಲ್ಲಿ ಮತ್ತೊಂದು ವಿಷಯವೇನೆಂದರೆ ಇಲ್ಲಿ ನಡೆಯುವ ಮದ್ಯದ ಜಾತ್ರೆ. ಇಡೀ ಭಾರತದಲ್ಲಿ ಈ ಒಂದು ಸಂಪ್ರದಾಯ ಇಲ್ಲಿ ಮಾತ್ರ ನಡೆಯುತ್ತದೆ. ಇನ್ನು ಇಲ್ಲಿ ಮದ್ಯದ ನೈವೇದ್ಯವನ್ನು ಅರ್ಪಿಸಲು ಒಂದು ಕಾರಣವಿದೆ. ಇಲ್ಲಿನ ಸಿದ್ಧಿ ಪುರುಷಗಳು ಚಿಕ್ಕಪ್ಪನವರು ತಮ್ಮ ಸಿದ್ಧಿಗಾಗಿ ಬಿಂದುವಿನ ಪ್ರಮಾಣದಲ್ಲಿ ಮದ್ಯವನ್ನು ಸೇವಿಸಿ ಸಾಧನೆಗೆ ಕುಳಿತುಕೊಳ್ಳುತ್ತಿದ್ದರಂತೆ. ಆದರೆ ಕಾಲಾನಂತರದಲ್ಲಿ ಇದನ್ನೇ ಪ್ರಮುಖವಾಗಿ ಪರಿಗಣಿಸಿದ ಭಕ್ತರು ಈ ಗದ್ದುಗೆಗೆ ನೈವೇದ್ಯವನ್ನು ಮದ್ಯವನ್ನು ಅರ್ಪಿಸಲು ಪ್ರಾರಂಭಿಸಿದರು. ಈ ಕುರಿತು ಮಠದ ಆಡಳಿತ ಮಂಡಳಿಯವರು ಎಷ್ಟು ತಿಳುವಳಿಕೆ ಮಾಡಿಸಿದರೂ ಕೂಡ ಪ್ರಯೋಜನವಾಗುತ್ತಿಲ್ಲ. ಮದ್ಯದ ನೈವೇದ್ಯವನ್ನು ಅಂಗವಾಗಿ ನಡೆದುಕೊಂಡು ಬಂದಿದೆ. ಈ ಮಠದಲ್ಲಿ ಇನ್ನೂ ವೈಶಿಷ್ಟ್ಯ ಸಂಪ್ರದಾಯವಿದೆ. ಬಹುತೇಕ ಎಲ್ಲಾ ಮಠ ದೇವರ ಗುಡಿಗಳಲ್ಲಿ ತೆಂಗಿನಕಾಯಿ ಒಡೆಯುವುದು ಸಾಮಾನ್ಯವಿದೆ, ಸಂಪ್ರದಾಯವಿದೆ. ಆದರೆ ಈ ಬಬಲಾದಿ ಮುತ್ಯನ ಬಳಿ ತೆಂಗಿನಕಾಯಿ ಒಡೆಯುತ್ತಾರೆ. ಆದರೆ ತೆಂಗಿನಕಾಯಿಗೆ ಜುಟ್ಟು ಇಲ್ಲದ ಬೋಳು ತೆಂಗಿನಕಾಯಿಯನ್ನು ಒಡೆಯುತ್ತಾರೆ. ಇದು ಯಾಕಂದರೆ ಹೊಳೆ ಬಬಲಾದಿ ಮಠದವರಿಗೆ ಜುಟ್ಟು ಯಾರ ಕೈಯಲ್ಲಿ ಸಿಕ್ಕಿಲ್ಲವೆಂದು ಎಂಬುದರ ಪ್ರತೀಕವಂತೆ. ಇನ್ನು ಇಂದಿಗೂ ಜನರ ಮೂಕ ಸನ್ನಿಹಿತವಾಗಿ ಪರಮ ಗುರುಗಳು ಅಂದರೆ ಬಬಲಾದಿ ಮುತ್ಯ ಎಂದು ಪ್ರಸಿದ್ಧವಾಗಿದೆ. ಶ್ರೀ ಗುರು ಚಕ್ರವರ್ತಿ ಬಬಲಾದಿ ಸದಾಶಿವ ಮುತ್ತ್ಯಾ ಮಹಾಪುರುಷರು. ಈ ಪವಾಡ ಪುರುಷರು ಸಾರವಾಡ ಗ್ರಾಮದಲ್ಲಿ ಜನಿಸಿ ಬಬಲಾದಿ ಗ್ರಾಮದಲ್ಲಿ ಲಿಂಗೈಕ್ಯ ಆಗುತ್ತಾರೆ. ಪ್ರತಿ ವರ್ಷ ಬಬಲಾದಿಯಲ್ಲಿ ಮಹಾಶಿವರಾತ್ರಿ ಅಮಾವಾಸ್ಯೆ ದಿನ ಬೃಹತ್ ಜಾತ್ರೆ ಮತ್ತು ಜಾನುವಾರುಗಳ ಜಾತ್ರೆ ಜರುಗುತ್ತದೆ. ಬಬಲಾದಿ ಗ್ರಾಮದಲ್ಲಿ ಭವ್ಯವಾದ ಮಠವಿದೆ. ತಾವು ಕೂಡ ತಮ್ಮ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ಇಲ್ಲಿನ ಶಕ್ತಿ ಮಹಿಮೆಯನ್ನು ಆಹ್ಲಾದಿಸಿ ಹುತಾತ್ಮರಾಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. Take care. ನಮಸ್ಕಾರ. Thank you.